ನನ್ನ ಕಟೀಲು ಸಂಭ್ರಮದ ಬಗ್ಗೆ ಹೇಳಿಕೊಳ್ಳುವುದೇನಂತ ಹೇಳಿದ್ರೆ, ಬಡತನದ ಬೇಗುದಿಯಲ್ಲಿ ಬೆಂದು ನೊಂದು ಕರಟಿ ಕಮರಿ ಹೋಗಿರುವಂಥ ನನ್ನ ಬದುಕು, ಬಡತನದಲ್ಲಿದ್ದಂಥ ನಮ್ಮ ಅಪ್ಪಮ್ಮನ ಒಂದು ನೋವನ್ನು ನೋಡಲಿಕ್ಕಾಗದೆ ಯಾರೋ ಕರೆದಾಗ ನಾನು ನಾಲ್ಕನೇ ಕ್ಲಾಸಿಂದ ಮತ್ತೆ ಓದಲಿಕ್ಕಾಗದೆ ನಾನು ಹೋಟೆಲ್ ಕೆಲಸಕ್ಕೆ ಹೋದವ. ಮುಂಬೈ ಕ್ಷೇತ್ರಕ್ಕೆ ಹೋದಾಗ ನನಗೆ ಅಲ್ಲಿ ತುಂಬ ಕಟೀಲು ಮೇಳದ ಆಟಗಳು ನೋಡಿ ತುಂಬ ನನಗೆ ಆಸೆ ಇದ್ದಿದ್ದರಿಂದ ನಾನು ಒಬ್ಬ ಕಲಾವಿದನಾಗಬೇಕು ಎನ್ನುವಂಥ ಒಂದು ಆಸೆ ಇತ್ತು. ಅದಕ್ಕೆ ಸರಿಯಾಗಿ ಮುಂಬೈಯ ಗುರುನಾರಾಯಣ ಮಂಡಳಿ, ಗೀತಾಂಬಿಕಾ ಮಂಡಳಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಿತು. ಅಲ್ಲಿಂದ ನಾನು ಮತ್ತೆ ತಿರುಗಿ ನೋಡಲೇ ಇಲ್ಲ. ಊರಿಗೆ ಸಿದ್ದಕಟ್ಟೆ ಚೆನ್ನಪ್ಪ ಶೆಟ್ಟರು ಮುಂಬೈಗೆ ಬರುವಂಥ ಸಂದರ್ಭದಲ್ಲಿ ಅವರ ಮುಂದೆ ಒಂದು ಪಾತ್ರವನ್ನು ಮಾಡುವಂಥ ಅವಕಾಶ ಸಿಕ್ತು. ಅವರು ಆಗ ಒಂದು ಮಾತು ಹೇಳಿದರು, ಇಷ್ಟು ಮಂದಿ ಪೆಟ್ಟು ಮಾಡಲಿಕ್ಕೆ ಬಂದವರಲ್ಲಿ ಇವ ಒಬ್ಬ ನನಗೆ ಭಾಳ ಸಂತೋಷ ಆಯಿತು, ಇವನು ನೋಡೋ ಒಂದು ನಾಲ್ಕು ಪೆಟ್ಟು ಮಾಡುವವನಾಗೆ ಕಾಣ್ತದೆ ಅಂತ ಒಂದು ಬಿರುದನ್ನು ನಾನು ಕೊಟ್ಟರು. ಅದೇ ನನಗೆ ತುಂಬ ಸಂತೋಷ ಆಯಿತು ಮೇಳದಲ್ಲಿ ತಿರುಗಾಟ ಮಾಡಲಿಕ್ಕೆ. ಬೇರೆ ಹೆಚ್ಚಿನ ನಾಟ್ಯವು ನಾನು ಏನನ್ನು ಕಲೀಲಿಲ್ಲ, ನೋಡಿಯೇ ಕಲ್ತದ್ದು. ಸಾಹಿತ್ಯ ಕ್ಷೇತ್ರದಲ್ಲಿ ಸಿದ್ದಕಟ್ಟೆ ಚೆನ್ನಪ್ಪ ಶೆಟ್ಟಿಯವರ ಮುಂದೆ ಹೋಗಿ ಮಾತಾಡುವಾಗ ಹಿಂದಿಂದ ನಾನು ಬರೆದು ಬಾಯ್ಪಾಠ ಮಾಡ್ತಿದ್ದೆ. ಅನೇಕ ಶ್ಲೋಕಗಳಾಗಲಿ, ಕವಿತೆಗಳಾಗಲಿ, ರನ್ನನ ಪುಸ್ತಕವನ್ನಾಗಲಿ ಅಥವಾ ಲಕ್ಷ್ಮೀಶ್ವರ ಪುಸ್ತಕವನ್ನಾಗಲಿ, ಹೀಗೆ ಬೇರೆ ಬೇರೆ ಪುಸ್ತಕಗಳನ್ನು ಓದುವಂಥ ಒಂದು ಅವಕಾಶವನ್ನು ಸಿದ್ದಕಟ್ಟೆ ಚೆನ್ನಪ್ಪ ಶೆಟ್ಟಿಯವರು ಮಾಡಿದ್ದು. ನನ್ನ ಭಾಷಾ ಪರು ಪ್ರೌಢಿಮೆಯನ್ನು ತಿದ್ದಿದ್ದು ಅವರೇ. ಆದ್ದರಿಂದ ನನಗೆ ಬೇರೆ ಗುರುಗಳು ಕಾಣಲಿಲ್ಲ, ಅವರನ್ನೇ ಗುರುವಾಗಿ ನಾನು ಸ್ವೀಕರಿಸಿದ್ದೇನೆ. ಆನಂತರ ಉತ್ತಮವಾದಂಥ ಸಾಹಿತ್ಯಗಳು, ಕುಮಾರವ್ಯಾಸದಲ್ಲಿ ಬರುವಂಥ ಲಕ್ಷ್ಮೀ ಜೈ ಲಕ್ಷ್ಮೀಶನ ಜೈಮಿನಿಯಲ್ಲಿ ಬರುವಂಥ ಯಾವುದು ಕ್ಲಿಷ್ಟಕರವಾದಂಥ ಶಬ್ದಗಳಿತ್ತ, ಆಗ ಶ್ರೀಮಂತೂರು ನಾರಾಯಣ ಶೆಟ್ಟರಲ್ಲಿ ಹೋಗಿ ಕೇಳಿದಾಗ ಅದೇನು ದೊಡ್ಡ ಸಂಗತಿ ಮಾರಾಯ, ನಿನಗೆ ಅದನ್ನು ಬಾಯ್ಪಾಠ ಮಾಡು, ಎಲ್ಲವೂ ಬರ್ತದೆ ಅಂತೆಲ್ಲ ಹೇಳಿದ್ದುಂಟು ಅವರು. ಹಾಗಾಗಿ ಅವರ ಮನೆಯ ಸದಸ್ಯರಾಗಿಯೇ ನಾನಿದ್ದೆ. ಅವರು ನನಗೆ ಬಾಲ್ಯದಲ್ಲಿ ಅಪ್ಪ ಅಮ್ಮನನ್ನು ಕಳೆದುಕೊಂಡ ವ್ಯಕ್ತಿ ಆದ್ದರಿಂದ ಅವರು ಮತ್ತು ಅವರ ಧರ್ಮಪತ್ನಿಯವರು ನನಗೆ ತಂದೆ ತಾಯಿಗಳೇ ಆಗಿದ್ದರು. ಅವರನ್ನು ಅಮ್ಮ ಅಂತಲೇ ಕರೀತಾ ಇದ್ದದ್ದು ನಾವು. ಹಾಗಾಗಿ ಆ ಮಾತೃ ವಾತ್ಸಲ್ಯವನ್ನು ನಾನು ಅವರಲ್ಲಿ ಕಂಡುಕೊಂಡ ಕಾರಣ ಮತ್ತು ಸಂಸ್ಕೃತ ಶ್ಲೋಕಗಳು ಕೊರ್ಗಿ ವೆಂಕಟೇಶ್ ಉಪಾಧ್ಯಾಯವರು ಇವರಿಂದ ನನಗೆ ಪಾತ್ರಕ್ಕೆ ಬೇಕಾದಂಥ ಶ್ಲೋಕಗಳನ್ನು ನಾನು ಅವರ ಹತ್ರ ಬಾಯ್ಪಾಠ ಮಾಡ್ತಿದ್ದೆ. ಹಾಗೆ ನನಗೆ ಮೂರು ಜನ ಗುರುಗಳು, ನಿಜವಾಗಿಯೂ ನಾನು ಅವರನ್ನು ನೆನಪಿಸಿಕೊಳ್ಬೇಕಾದಂಥ ವಿಷಯ, ಈ ಮೂರು ಜನ ಗುರುಗಳನ್ನು ನಾನು ಬದುಕಿನಲ್ಲಿ ಕಳ್ಕೊಂಡು ಈಗ ಅನಾಥನಾಗಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಒಂದು ದುಃಖವೂ ಆಗ್ತದೆ. ಯಾಕಂದರೆ ನನಗೆ ಯಾವುದೇ ರಂಗದಲ್ಲಿ ವಿಷಯಗಳು ಬೇಕಿದ್ದರೆ ಅವರ ಹತ್ರ ನಾನು ತಕ್ಷಣ ಹೋಗಿ ಕೇಳಿದಾಗ ಅದಕ್ಕೆ ಸಮರ್ಪಕವಾದಂಥ ಉತ್ತರವನ್ನು ಕೊಟ್ಟು, ಹೀಗೆ ಮಾತಾಡು ಮಾರೆ, ನಿನಗೆ ಹೆದರಿಕೆ ಏನು ಅಂತ ನಾರಾಯಣ ಮಾಸ್ಟರ್ ಹೇಳ್ತಿದ್ರು, ಚೆನ್ನಪ್ಪ ಶೆಟ್ಟರು ಧೈರ್ಯ ತುಂಬ್ತಿದ್ರು, ಕೊರ್ಗಿ ವೆಂಕಟೇಶ್ ಉಪಾಧ್ಯಾಯರು ನನ್ನ ಬೆನ್ನೆಲುಬಾಗಿ ನಿಂತವರು. ಹಾಗಾಗಿ ನನ್ನ ಬದುಕಿನಲ್ಲಿ ನಾನು ಅವರಿಗೆ ಪ್ರಾತಸ್ಮರಣೀಯ. ಪ್ರತಿ ವರ್ಷ ನಾನೊಂದು ಪಿಂಡ ಪ್ರದಾನ ಮಾಡುವಾಗ ಈ ಮೂರು ಜನರ ಹೆಸರನ್ನು ಹೇಳಿಕೊಂಡು ನಾನೊಂದು ಪಿಂಡ ಇಡುವ ಕ್ರಮ ಉಂಟು. ಎಪ್ಪತ್ನಾಲ್ಕು ಪಿಂಡಗಳನ್ನು ಇಡುವಾಗ ಈ ಮೂರು ಜನರ ಒಂದು ಪಿಂಡವನ್ನು ಪ್ರತಿ ನಾನು ವರ್ಷವೂ ನಾನು ಮಾಡ್ತಾ ಬಂದಿದ್ದೇನೆ. ಹಾಗಾಗಿ ನನಗೆ ಅದರಿಂದ ಆ ಋಣದಿಂದ ನಾನು ಮುಕ್ತರಾಗುವುದಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೇನೆ. ಇನ್ನು ಹೋಟ್ಲಲ್ಲಿ ನಾನು ಕೆಲಸಕ್ಕಿದ್ದ ಆವಾಗಲೇ ಸಂಜೆಯವರೆಗೆ ಕೆಲಸ ಮಾಡಿ ಶುಕ್ರವಾರ ಮತ್ತು ಶನಿವಾರ ಭಾನುವಾರ ಅಲ್ಲಿ ಹೆಚ್ಚಿನ ಆಟಗಳಾಗ್ತಿತ್ತು. ಹಾಗೆ ಆ ಆಟವನ್ನು ನೋಡಿ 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 ನಾನು ಈ ಕ್ಷೇತ್ರಕ್ಕೆ ಬಂದೆ. ಹೋಟ್ಲಲ್ಲಿ ಕುಕ್ ಆಗಿದ್ದೆ ನಾನು, ಮತ್ತು ಒಳ್ಳೆ ಸಪ್ಲೈಯರ್ ಆಗಿದ್ದೆ, ಮತ್ತು ಒಳ್ಳೆ Chinese continental South Indian dish ಕುಕ್ಕಿನ ಬಗ್ಗೆಯೂ ನಾನು ತುಂಬ ಮಾಹಿತಿಯನ್ನು ಪಡ್ಕೊಂಡಿದ್ದೆ. ಹಾಗಾಗಿ ನಾನು ಮುಂದೆ ಬರಗ ಆರು ತಿಂಗಳು ನನಗೆ ಆಟ ಇಲ್ಲದಿದ್ದಾಗ ಮೋತಿಮಾಲಲ್ಲಿದ್ದೆ ನಾನು, ವೆಲೆನ್ಸಿಯಾದಲ್ಲಿದ್ದೆ, ಮತ್ತು ಆ ವಿಮಲ್ ಹೋಟ್ಲಲ್ಲೂ ನಾನು ಕುಕ್ಕಿಂಗ್ ಡಿಪಾರ್ಟ್ಮೆಂಟಲ್ಲಿದ್ದೆ. ಹಾಗೆ ಅದರ ಮುಂದೆ ಬದುಕು ಮುಂದುವರಿತಾ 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 ಯಕ್ಷಗಾನ ನನ್ನನ್ನು ಕೈ ಹಿಡಿದು ತುಂಬ ಉದ್ದ ಬೆಳೆಯುವಂತೆ ಮಾಡಿತು. ಈಗಾಗಲೇ ಒಂದು ಆರುನೂರ ಐವತ್ತು ಸನ್ಮಾನಗಳಾಗಿದೆ, ಡಾಕ್ಟ್ರೇಟ್ ಪದವಿಯಾಗಿದೆ, ರಾಜ್ಯ ಪ್ರಶಸ್ತಿಯಾಗಿದೆ. ಹೀಗೆ ಅನೇಕ ಪ್ರಶಸ್ತಿಗಳು ಡಾಕ್ಟರ್ ರಾಜ್ಕುಮಾರ್ದು ಕರ್ನಾಟಕ ಕೇರಳ ಗಡಿನಾಡು ಪ್ರಶಸ್ತಿ, ಕರ್ನಾಟಕ ಮಹಾರಾಷ್ಟ್ರ ಗೋಲ್ಡ್ ಮೆಡಲ್, ಹೀಗೆಲ್ಲ ನನಗೆ ತುಂಬ ಸಿಕ್ಕಿದೆ. ಆದ್ದರಿಂದ ನಾನು ಯಕ್ಷಗಾನ ಕಲೆಯನ್ನು ಬಹಳಷ್ಟು ಆರಾಧಿಸ್ತೇನೆ ಅಂತ ಹೇಳಿದ್ರೆ ನನ್ನ ಜೀವನದ ಪ್ರ ಒಂದು ಪ್ರಥಮ ಅಂಗ ಅದು ಅಂತ ತಿಳಿದು ನಾನು ಬದುಕ್ತಾ ಇದ್ದೇನೆ. ಮತ್ತು ನನಗೆ ಬಂಧುಗಳು ಬಹಳ ಕಮ್ಮಿ. ಯಾರು ನನ್ನ ಅಭಿಮಾನಿಗಳಿದ್ದಾರೋ, ಯಾರು ನನ್ನನ್ನು ಮೆಚ್ಚಿಕೊಳ್ತಾರೋ, ನಾನು ದಿವಸದಲ್ಲಿ ಒಂದು ಗಂಟೆ ಜಪ ಮಾಡುವಾಗ ದೇವರ ಹತ್ರ ಬೇಡಿಕೊಳ್ಳೋದಿಷ್ಟೇ, ನನಗೆ ಐಶ್ವರ್ಯ ಕೊಡು ಅಥವಾ ಬೇರೆ ಏನು ಕೊಡು ಅಂತ ನಾನು ಕೇಳುವುದಿಲ್ಲ. ಉತ್ತಮವಾದಂಥ ಆರೋಗ್ಯ ಭಾಗ್ಯವನ್ನು ಕೊಡು. ಯಾರೆಲ್ಲ ನನ್ನ ಅಭಿಮಾನಿಗಳಿದ್ದಾರೋ ಅವರನ್ನು ಉತ್ತರೋತ್ತರ ಅಭಿವೃದ್ಧಿ ಹೊಂದುವಂತೆ ಸದಾ ಕಾಲ ಅವರ ಆರೋಗ್ಯವಂತರಾಗಿ ಬದುಕುವಂಥ ಒಂದು ಶಕ್ತಿಯನ್ನು ಕೊಡು. ಅವರಿದ್ದರೆ ಈ ಕ್ಷೇತ್ರದಲ್ಲಿ ನಾನು ಇದ್ದೇನೆ, ಇನ್ನು ಬೆಳೀತಾ ಇದ್ದೇನೆ, ಇನ್ನು ಬೆಳೆಯೋದಕ್ಕೆ ಅವಕಾಶ ನನ್ನ ಅಭಿಮಾನಿಗಳು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ನಾನು ತಿಳಿದಿದ್ದೇನೆ. ಆದ್ದರಿಂದ ಸದಾಕಾಲ ನನಗೆ ಅಭಿಮಾನಿಗಳು ಸ್ಮರಣೀಯ, ಪ್ರಾತಸ್ಮರಣೀಯರು ಹೌದು. ಆದ್ದರಿಂದ ಅವರೆಲ್ಲರಿಗೂ ಭಗವಂತನು ಉತ್ತಮವಾದಂಥ ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಕೇಳಿಕೊಳ್ತಾ ಈ ರೀತಿ ನನ್ನನ್ನು ಇಲ್ಲಿ ಕರೆಸಿ ಈ ಕ್ಷೇತ್ರದಲ್ಲಿ ಎಲ್ಲ ಅಧ್ಯಾಪಕ ವೃಂದದವರ ಸಮ್ಮುಖದಲ್ಲಿ ನನಗೆ ಮಾತಾಡದೆ ಅವಕಾಶ ಮಾಡಿಕೊಟ್ಟಂಥ ಮತ್ತು ವ್ಯವಸ್ಥಾಪಕರು, ಅವರ ಮಡದಿಯವರಿಗೂ, ಸೀತಾರಾಮ್ ಶೆಟ್ಟರವರಿಗೂ, ಚೇತನ್ರವರಿಗೂ, ಎಲ್ಲ ವೃಂದದವರಿಗೂ ನಾನು ಧನ್ಯವಾದಗಳನ್ನು ಈ ರೀತಿ ಹೇಳ್ತಾ ಇದ್ದೇನೆ.
ಯಾವೆಲ್ಲ ಮೇಳದಲ್ಲಿ ಕೆಲಸ ಮಾಡಿದ್ರಿ?
ನಾನು ಪೆರ್ಡೂರು ಮೇಳ, ಆಮೇಲೆ ಕದ್ರಿ ಮೇಳ, ಈಗ ಪ್ರಸ್ತುತ ನಮ್ಮ ಉಡುಪಿಯ ಡಿ ಸಿ ಆಗಿದ್ದಂಥ ಜನಸೇವಾ ಆಯೋಗದ ಅಧ್ಯಕ್ಷರಾಗಿರುವಂಥ ಟಿ ಶ್ಯಾಮ್ ಭಟ್ ಅವರ ಮೇಳದಲ್ಲಿ ಈಗ ಇದ್ದೇನೆ ನಾನು ಹದಿನೆಂಟು ಹತ್ತೊಂಬತ್ತು ವರ್ಷಗಳಿಂದ. ನಮಗೆ ಎಲ್ಲ ಕಲಾವಿದರಿಗೂ ಒಂದು ಹೇಳಿದರೆ ಅವರು ಕಾಮಧೇನು ಸ್ವರೂಪರು, ಅವರನ್ನು ಕಲ್ಪವೃಕ್ಷ ಅಂತಲೇ ಕರೆಯುವುದು ಟಿ ಶ್ಯಾಮ್ ಭಟ್ರು. ಎಲ್ಲ ಕಲಾವಿದರಿಗೆ ಉತ್ತಮವಾದಂಥ ಮನೆ, ಅವರ ಮಕ್ಕಳಿಗೆ ಮದುವೆ ಮಾಡೋದಕ್ಕೆ ವ್ಯವಸ್ಥೆ ಇತ್ಯಾದಿ ಇತ್ಯಾದಿಗಳನ್ನು ಮಾಡಿಕೊಟ್ಟಂಥ ಶ್ಯಾಮ್ ಭಟ್ರ ಮೇಳದಲ್ಲಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತದೆ.
ನಿಮ್ಮ ಅಚ್ಚುಮೆಚ್ಚಿನ ಪಾತ್ರ ಯಾವುದು?
ಸರ್, ನಾನು ಹೆಚ್ಚಿನ ಪಾತ್ರಗಳನ್ನೆಲ್ಲ ಮಾಡಿದ್ದೆ. ನಾನು ಮಾಡಿದ ಪಾತ್ರಗಳೆಲ್ಲವೂ ಜನಗಳು ಮೆಚ್ಚಿದ್ದಾರೆ. ಯಾವ ಅದು ಇದು ಅಂತ ಹೇಳಲಿಕ್ಕೆ ಆಗುದಿಲ್ಲ. ನಾನು ಅಭಿಮನ್ಯು ಮಾಡಿದ್ದೇನೆ, ಬಬ್ರುವಾಹನ ಮಾಡಿದ್ದೇನೆ, ಚಂಡಮುಂಡರು ಮಾಡಿದ್ದೇನೆ, ಸಂದರ್ಭ ಬಂದಾಗ ಮಹಿಷಾಸುರವು ಅರ್ಧ ಮಾಡಿದ್ದೇನೆ, ಮಧುಕೈಟಭರು ಮಾಡಿದ್ದೇನೆ, ಬ್ರಹ್ಮವಿಷ್ಣು ಮಾಡಿದ್ದೇನೆ, ಆದಿಮಾಯೆ ಮಾಡಿದ್ದೇನೆ, ದೇವಿಯನ್ನು ಮಾಡಲಿಲ್ಲ. ಯಾಕೆಂದರೆ ಸ್ವಲ್ಪ ನಾನು ಗಿಡ್ಡ ಇರುವುದರಿಂದ ನನ್ನ ಮುಖ ಚಂದ ಇಲ್ಲ, ಅದು ಮಾಡಿದ್ದೇನೆ. ಆಮೇಲೆ ಹಾಸ್ಯ ಪಾತ್ರದಲ್ಲಿ ಬರುವಂಥ ಕೃಷ್ಣಲೀಲೆ, ವಿಜಯ, ಮಕರಂದನಾಗಲಿ, ವಿಜಯನಾಗಲಿ, ಆಮೇಲೆ ಚಂದಗೋಪನಾಗಲಿ, ಹೀಗೆ ನಾನು ಮಾಡಿದ ಪ್ರತಿಯೊಂದು ಪಾತ್ರಗಳನ್ನು ಜನಗಳು ಮೆಚ್ಚಿದ್ದಾರೆ. ಆದ್ದರಿಂದ ಇಷ್ಟು ಮಾನ ಸಮ್ಮಾನಗಳಾಗಿದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತದೆ.
ಈಗ ಹೆಚ್ಚಾಗಿ ಹಾಸ್ಯ ಪಾತ್ರಗಳಲ್ಲಿ ಗುರುತಿಸಿಕೊಂಡಿದ್ದೀರಾ?
ಹೌದು, ಹೆಚ್ಚಿನಾಗಿ ಹಾಸ್ಯ ಪಾತ್ರ. ನನಗೆ ಆಳಂಗ ಗಿಡ್ಡ ಇರೋದ್ರಿಂದ ಬೇರೆ ದೊಡ್ಡ ವೇಷಗಳು ಯಾವುದು ಕೊಡುವುದಿಲ್ಲ. ಆದ್ದರಿಂದ ಆಂಗಿಕವಾದಂಥ ಅಭಿನಯಗಳಿಗೆ ಈ ಗಿಡ್ಡ ದೇಹವೇ ಒಳ್ಳೆಯದು ಅಂತ ಹೇಳಿಕೊಂಡು ನಮ್ಮ ಯಜಮಾನರಾದ ಶ್ಯಾಮ್ ಭಟ್ರು ಹೆಚ್ಚು ಹಾಸ್ಯಕ್ಕೆ ನನ್ನನ್ನು ಕಳಿಸ್ತಾ ಇದ್ದಾರೆ.
ಪಟ್ಲರ ಜೊತೆ ಬಾಂಧವ್ಯ ಹೇಗಿದೆ ಸರ್?
ಅತ್ಯುತ್ತಮವಾದಂಥ ಬಾಂಧವ್ಯ, ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಮೊನ್ನೆ ನಾನು ಕಾರ್ಯಕ್ರಮ ಮಾಡುವಾಗಲೂ ಇದಕ್ಕೆ ಸಂಪೂರ್ಣ ಸಹಕಾರ ಪಟ್ಲ ಸತೀಶ್ ಶೆಟ್ಟಿ ಅವರ ಹೆಸರನ್ನೇ ನಾನು ಹಾಕಿದ್ದು, ಅವರ ಭಾವ ಭಾವಚಿತ್ರಗಳನ್ನೇ ಹಾಕಿದ್ದು. ಆದರೆ ಅವರ ಮೇಳಕ್ಕೆ ನಮಗೆ ಹೋಗಲಿಕ್ಕೆ ಆಗುವುದಿಲ್ಲ, ಹೋಗುವಂಥ ಸ್ಥಿತಿಯಲ್ಲೂ ನಾವಿಲ್ಲ. ಯಾಕಂದರೆ ಈ ಮೇಳವನ್ನು ಬಿಡುವಂಥ ಸ್ಥಿತಿಯಲ್ಲಿ ಇಲ್ಲ ನಾನು. ಹಾಗಾಗಿ ಅತ್ಯುತ್ತಮವಾದಂಥ ಅವರು ನನ್ನನ್ನು ಅಣ್ಣ ಅಂತ ಕರೆಯುವುದು, ಪ್ರತಿ ದಿವಸವೂ ನಾವು ಸಂಬಂಧವನ್ನು ಉಳಿಸಿಕೊಂಡೇ ಇದ್ದೇವೆ. ಅವರ ಯಾವ ಕಾರ್ಯಕ್ರಮ ಆದರೂ ನನಗೊಂದು ತಿಳಿಸಿಲ್ಲ. ಮೇಳ ಮಾಡುವಲ್ಲಿಯೂ ಪ್ರಥಮವಾಗಿ ಕರೆದು ನನ್ನನ್ನು ಅವರು ಮಾತಾಡಿಸಿದ್ದು. ಯಾಕಂದರೆ ನೀವು ಪಾವಂಜೆ ಚಿಕ್ಕ ಮೇಳ ಮಾಡಿದ್ದೀರಿ, ನಾನು ದೊಡ್ಡ ಮೇಳವನ್ನು ಮಾಡ್ತಾ ಇದ್ದೇನೆ, ಏನು ನಿಮ್ಮ ಅಭಿಪ್ರಾಯ ಅಂತ. ನನಗೆ ತುಂಬ ಸಂತೋಷ ಆಯಿತು. ಮೇಳಕ್ಕೆ ಬರಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ದೆ ನಾನು.